ಮಾತಾಡಬೇಡ, ನಾನು ಅದ್ರ ಬಗ್ಗೆ ಯಾವುದೂ ಚರ್ಚೆ ಮಾಡಲ್ಲ.
ಅಲ್ಲ ಸರ್, ನೀವು ಕಾಂಗ್ರೆಸ್ನವ್ರನ್ನ ಕಾನ್ಫಿಡೆನ್ಸ್ ತಗೊಳ್ಳಿಲ್ವಾ ಈ ಮಂತ್ ಈ ಈ ರಾಮ ಮಂದಿರದ್ದು ಇನ್ವಿಟೇಷನ್ ಕೊಡೋ
ಇದು ಕಾಂಗ್ರೆಸ್ ಬಿಜೆಪಿ ಅಲ್ಲ, ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿ ram mandir ಉದ್ಘಾಟನೆ ಬಳಸಿಕೊಳ್ಳಲ್ಲ. ಈ ದೇಶದಲ್ಲಿ ರೈತರ ಪರವಾಗಿ, ಎಲ್ಲ ವರ್ಗದ ಪರವಾಗಿ ನರೇಂದ್ರ ಮೋದಿಯವರು ಉತ್ತಮ ಆಡಳಿತವನ್ನು ಕೊಡಿದರೆ, ರಾಜ್ಯ ನಾವು ಅಧಿಕಾರದಾಗ ಇದ್ದಾಗ ಉತ್ತಮ ಆಡಳಿತ ಕೊಡಿದ್ವಿ. ಈಗ ಇದು ram mandir ಟ್ರಸ್ಟ್ ಈಗೇನು ಗೋದ್ರಾ ಘಟನೆ ಮರು ಕಳಿಸುತ್ತೆ. ಆಯ್ತು, ಹರಿಪ್ರಸಾದ್ ಮಾಹಿತಿ ಇದ್ರೆ ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಮುಖ್ಯಮಂತ್ರಿ ಇದ್ರೆ ಹೋಮ್ ಮಿನಿಸ್ಟರ್ ಹೇಳ್ಬೇಕಲ್ಲ. ಎಲ್ಲ ಒಂದ್ ಕಡೆ ಹರಿಪ್ರಸಾದ್ ಸಿದ್ದರಾಮಯ್ಯ ಇಳಿಸ್ಬೇಕಂತ ಒಂದ್ ಕಡೆ ಹುನ್ನಾರ.
ಕರೆಕ್ಟ್ ಇರ್ಬೋದು ನಿಮ್ ನಿಮ್
ಇದು ಸತ್ಯ ಇದು ಅಲ್ಲ. ಸಿದ್ದರಾಮಯ್ಯ ನನಗೆ ಗೊತ್ತೇ ಇಲ್ಲ ಅಂತ ಹರಿಪ್ರಸಾದ್ ಒಂದು ಕಾರ್ಯಕ್ರಮ ಹೇಳ್ತಾರೆ, ಯಾರಂತ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಅವರ ಒಂದು ಡಿಫರೆನ್ಸ್ ಒಪಿನಿಯನ್ ಇಂದ ಅವರವರು ಮಾತಾಡ್ತಾರೆ. ಇಲ್ಲಿ ಟ್ರಸ್ಟ್ನವರು ನರೇಂದ್ರ ಮೋದಿಯನ್ನು ಆಹ್ವಾನ ಮಾಡಿದ್ದಾರೆ. ಹಾಗಾಗಿ ಇದು ಬಿಜೆಪಿ ಕಾರ್ಯಕ್ರಮ ಅಲ್ಲ, ಇದು ರಾ ಅಯೋಧ್ಯೆಯಲ್ಲಿ ram mandir ಟ್ರಸ್ಟ್ ಇದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅದರ ಅನ್ವಯ. ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಸಿದ್ದರಾಮಯ್ಯ ದೊಡ್ಡರ? ಸ್ವತಃ ಕಾನೂನು ಪದವೀಧರಾಗಿದ್ರೆ ಅವ್ರಿಗೆ ಕಾನೂನು ಅರಿವಿಲ್ವಾ? ಎಲ್ಲವೂ ಗೊತ್ತಿದೆ. ಅದರ ರಾಜಕಾರಣಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ದಾರೆ. ಒಂಥರ ತಾಲಿಬಾನ್ ಆಡಳಿತ ಆಗಿದೆ.
ಅಲ್ಲ, ಅಯೋಧ್ಯೆ ಇದೆಲ್ಲ ಇದೆಲ್ಲ ಮಾತಾಡ್ತೀರಿ ನೀವು. ಎಂ ಪಿ ಅವ್ರು ಏನ್ ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಯಾಕೋ?
ಯಾ ನೋಡೋಣ, ನೋಕ್ ಎಲ್ಲದಕ್ಕೂ
ನಿಮ್ ಪಕ್ಷದ ಎಂ ಪಿ
ಅರೆ ಸಂದರ್ಭ ಬಂದಾಗ ಅವರು ಕೊಡ್ತಾರೆ, ನಾವು ಕೊಡ್ತೀವಿ. ನೋಡಿ, ನಾವೆಲ್ಲ ಈ ಪ್ರತಿಯೊಬ್ಬರು ಇದನ್ನ ನಾನು ರಾಮ ಭಕ್ತ ನಮ್ಮನ್ನು ಬಳಸಿ ಸಿದ್ದರಾಮಯ್ಯ ಪ್ರತಿಯೊಬ್ಬರು ನಾವು ಸ್ಟೇಟಸ್ ಇಕ್ಕಂತಿದ್ವಿ. ಪ್ರತಿಯೊಬ್ಬರು
ಅದೇ ಹೇಳಿ ಸರ್, ಜಿ ಎಂ ಸಿದ್ದೇಶ್ವರ ಕೇಳಿದ್ರಲ್ಲ, ಅದನ್ನೇ ಹೇಳ್ರಿ.
ಸಿದ್ದೇಶ್ವರ್ ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ
ಎಲ್ಲರೂ ಕೊಡ್ತಾರಣ್ಣ, ಎಲ್ಲರೂ ಅಯೋಧ್ಯೆ ಪ್ರಭು ಶ್ರೀರಾಮಚಂದ್ರನ ಪರವಾಗಿದ್ದೀವಿ, ನಾವೆಲ್ಲ ಒಟ್ಟಾಗಿದ್ದೀವಿ,
ಎಲ್ ಎಲ್ಲ ಒಟ್ಟಿಗೆ ಇದ್ದೀರಾ ಈಗ?
ಒಟ್ಟಿಗೆ ಇದೀವಿ. ಮತ್ತೆ ಇನ್ನೇನು ಬೇ
ಒಂದಾಗಿದ್ದೀರಾ?
davanagere ಬಿಜೆಪಿ
ಅವ್ರವ್ರು ಯಾವ ಟೆನ್ಷನ್ ಅಲ್ಲಿ ಇರ್ತಾರ ಬಿಡ್ರಿ, ನೀವು ಮಾತಾಡ್ಲಿಲ್ಲ ಅದೇನ್ ನಡೀತದೆ.
ಎಲ್ಲ ಕಡೆ ಕರಸೇವಕ ನಾನು
ಅಲ್ಲಲ್ಲ, ಎಲ್ಲ ಒಂದಾಗಿದ್ದೀರಾ ಈಗ ಅಂತ ಎಲ್ಲ ಬಿಜೆಪಿ.
ಎಲ್ಲರೂ ಒಟ್ಟಾಗಿದ್ದೀವಿ.
ನೋಡೋಣ, ಒಂದು ಕುಟುಂಬದ ಸದಸ್ಯರು ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯ ಇರ್ತವೆ, ತಂದೆ ಮಕ್ಕಳು ಇರುತ್ತೆ, ಅವೆಲ್ಲವೂ ಸರಿಯಾಗ್ತವೆ. ಸಂದರ್ಭ ಬಂದಾಗ ಎಲ್ಲ ಒಂದಾಕಿದ್ದಾನೆ,
ಸಂದರ್ಭ ಬಂದಿಲ್ಲ ಸರ್ ಇನ್ನು.
ಎಲ್ಲ ಸರಿಯಾಗಿದೆ. ನಾವು ಒಂದು ಕುಟುಂಬ ಸದಸ್ಯರು. ಈಗ ಯಾವುದೇ ವಿವಾದಾತ್ಮಕ ಸಂಘರ್ಷದ ಹೇಳಿಕೆಯನ್ನು ಕೊಡಲ್ಲ. ಸಾಮರಸ್ಯ ನಮ್ಮ ಗುರಿ. ಈ ದೇಶದಲ್ಲಿ ಮೂರನೇ ಬಾರಿಗೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು. ಅದ್ರ ಬಗ್ಗೆ ನಮ್ಮ ಗಮನ. ಈ ಭ್ರಷ್ಟ ಕಾಂಗ್ರೆಸ್ ತೊಲಗಿಸಬೇಕು. ಹಿಂದೂ ವಿರೋಧಿ ಸರ್ಕಾರ, ತೊಗಲಕ್ ದರ್ಬಾರ್ ಸರ್ಕಾರ, ತಾಲಿಬಾನ್ ಸರ್ಕಾರ ವಿರುದ್ಧ ನಮ್ಮ ಹೋರಾಟ.
ಶ್ರೀಕಾಂತ್ ಪೂಜಾರಿ ಈಗ ಅರೆಸ್ಟ್ ಮಾಡಿದಾರಲ್ಲ.
ಈಗ ಈಗಾಗಲೇ davanagere ಹೋರಾಟ ಮಾಡಿದರೆ ನಾಳೆ ಹೊನ್ನಾಳಿಯಲ್ಲಿ ಪೊಲೀಸ್ ಠಾಣೆ ಮುತ್ತಿಗೆ ಆಗ್ತದೆ. ಹ್ಮ್ ನಾಳೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಕಾರ್ಯಕರ್ತರು ಮುಖಂಡರುಗಳು ಪೊಲೀಸ್ ಠಾಣೆ ಮುತ್ತಿಗೆ ಆಗ್ತದೆ.
ಎಷ್ಟು ಜನ ಸೇರ್ಸಿ ಎಷ್ಟು ಜನ ಸೇರ್ಬೋದು ಸರ್?
ಇನ್ನ ಇದಕ್ಕೇನು ದೊಡ್ಡ ಸಂಖ್ಯೆ ಅಂತಿಲ್ಲ,
ಸಾವಿರ ಜನ ಮೇಲೆ ಹೋಗ್ತಾರೆ. ಸಾವಿರ ಜನ ಸೇರ್ತೀರಾ ಅಥವಾ?
ಇಲ್ಲ ಸಾಂಕೇತಿಕ ಸರ್.
ಈಗ ನಾಲ್ಕು ತಿಂಗಳಿಂದಲೂ ತಾಲಿಬಾನ್ ಸರ್ಕಾರ ಇದೆ ಸರ್.
ಹೌದು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏಳು ತಿಂಗಳಾಗಿ ಎಂಟೇ ತಿಂಗಳು ನಡೀತಾ ಇದೆ. ಈ ಸರ್ಕಾರಕ್ಕೆ ಆಯುಷ್ ಎಷ್ಟು ವರ್ಷ?
ಐದು.
ಕೊನೆ ಎರಡು ತಿಂಗಳು ಚುನಾವಣೆ ಬಿಟ್ಬಿಡಿ, ಎಂಟು ತಿಂಗಳು ಮುಗೀತು. ಇನ್ನು ಎರಡು ತಿಂಗಳಲ್ಲಿ ಏನೂ ಆಗಲ್ಲ. ಇನ್ನು ನಾ ಮೂರು ವರ್ಷ ಮೂರುವರೆ ವರ್ಷ ಈ ಸರ್ಕಾರ ಆಯುಷ್. ಆದರೆ ಜನಾದೇ ಜನಾದೇಶ ಐದು ವರ್ಷ ಇರುತ್ತೆ. ಒಂದು ವರ್ಷ ಅವಧಿ ಮುಗಿತಾ ಬಂತು. ಇದ್ರ ಮಧ್ಯೆ ಸರ್ಕಾರ ತಮ್ಮ ಗೊಂದಲಗಳಿಂದ ನೂರಕ್ಕೆ ನೂರು ಶಾ ಹಿಂದೂಗಳ ಶಾಪದಿಂದ ಈ ಸರ್ಕಾರ ಪತನ ಆಗುತ್ತೆ. ಗೋಶಾಪ ಎಲ್ಲ ಶಾಪ ಇದೆ. ಸರ್ಕಾರ ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಸರ್ಕಾರ ನೂರಕ್ಕೆ ನೂರು ಪತನ ಆಗುತ್ತೆ. ಧನ್ಯವಾದಗಳು.
ಅಂದ್ರೆ ಬಿಜೆಪಿ ಸರ್ಕಾರ ಬರುತ್ತೆ,
ಎಸ್, ನಾವು ಆಪರೇಷನ್ ಕಮಲ ಮಾಡಲ್ಲ.
ಅವರೇ ಬರ್ತಾರೆ.
ಅವರ ಸ್ವಯಂ ತಪ್ಪಿನ ಸರ್ಕಾರ ಪತನ ಆಗುತ್ತೆ. ಮನೆಯೊಂದು ಮೂರು ಬಾಗಿಲಲ್ಲ, ಅದು ಎಷ್ಟು ಬಾಗಿಲಾದ್ರೂ ಹೇಳೋಕ್ಕಾಗಲ್ಲ.